ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಭಾರತದ ಆಟೋಮೊಬೈಲ್ ಲೋಕದಲ್ಲಿ ಮತ್ತೊಮ್ಮೆ ಸಂಚಲನ ಸೃಷ್ಟಿಯಾಗಿದೆ. ಈ ಬಾರಿ ಸಂಚಲನ ಸೃಷ್ಟಿಸಿರೋದು ಟಾಟಾ ಅಲ್ಲ, ಬದಲಿಗೆ ಭಾರತದ್ದೇ ಮತ್ತೊಂದು ಕಂಪನಿ ಮಹೀಂದ್ರಾ ಅಂಡ್ ಮಹೀಂದ್ರಾ. ಹೌದು, ಮಹೀಂದ್ರಾ ಕಂಪನಿ ಜನವರಿ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತಾರರಂದು ಬುಧವಾರ ಎರಡು ಹೊಸ ಕಾರುಗಳ ಬುಕ್ಕಿಂಗ್ ಓಪನ್ ಮಾಡಿತ್ತು. ಆದ್ರೆ ಈ ವೇಳೆ ಆಗಿದ್ದೇನ್ ಗೊತ್ತಾ? ಜನ ಮಹೀಂದ್ರ ಕಾರು ಖರೀದಿಸೋಕೆ ಅಕ್ಷರಶಃ ಮುಗಿಬಿದ್ದಿದ್ದಾರೆ. ಪರಿಣಾಮ ಬುಕ್ಕಿಂಗ್ ಶುರುವಾದ ಕೇವಲ ನಾಲ್ಕು ಗಂಟೆಯಲ್ಲಿ ಬರೋಬ್ಬರಿ ತೊಂಬತ್ಮೂರು ಸಾವಿರಕ್ಕೂ ಹೆಚ್ಚು ಕಾರುಗಳನ್ನ ಜನ ಬುಕ್ ಮಾಡಿದ್ದಾರೆ. ಕೇವಲ ನಾಲ್ಕು ಗಂಟೆಯಲ್ಲಿ ಮಹೀಂದ್ರ ಕಂಪನಿಗೆ ಹರಿದು ಬಂದಿರುವ ಬುಕ್ಕಿಂಗ್ ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ ಇಪ್ಪತ್ತು ಸಾವಿರದ ಐನೂರು ಕೋಟಿ ರೂಪಾಯಿಗಳು. ಟಾಟಾ ಸಫಾರಿ, ಎಂಜಿ ಹೆಕ್ಟರ್ ಮತ್ತು ಹುಂಡೈ ಅಲ್ಕಾಜರ್ ಕಾರುಗಳಿಗೆ ನಡುಕ ಹುಟ್ಟಿಸಿರೋ ಆ ಕಾರುಗಳು ಯಾವುದು, ಬೆಲೆ ಎಷ್ಟು, ಫೀಚರ್ಸ್ ಏನಿದೆ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಮಹೀಂದ್ರಾ ಮ್ಯಾಜಿಕ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ದಾಖಲೆ ಬರೆದ ಜೋಡೆತ್ತುಗಳು X U V seven X O ಮತ್ತು X E V nine S. ಸ್ನೇಹಿತರೆ, ಮಹೀಂದ್ರ ಈ ಬಾರಿ ಎರಡು ಪ್ರಬಲ ಅಸ್ತ್ರಗಳನ್ನ ಮಾರುಕಟ್ಟೆಗೆ ಬಿಟ್ಟಿದೆ. ಒಂದು ಡೀಸೆಲ್ ಪೆಟ್ರೋಲ್ ಪ್ರಿಯರಿಗೆ X U V seven X O ಮತ್ತು ಎಲೆಕ್ಟ್ರಿಕ್ ಪ್ರಿಯರಿಗೆ X E V nine S. ಜನವರಿ ಹದಿನಾಲ್ಕರಂದು ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಈ ಎರಡು ಕಾರುಗಳು ಸೇರಿ ತೊಂಬತ್ಮೂರು ಸಾವಿರದ ಆರುನೂರ ಎಂಬತ್ತೊಂಬತ್ತು ಬುಕ್ಕಿಂಗ್ಗಳನ್ನ ಬಾಚಿಕೊಂಡಿವೆ. ವಿಶೇಷ ಅಂದ್ರೆ ಗ್ರಾಹಕರು ಇಪ್ಪತ್ತೊಂದು ಸಾವಿರ ರೂಪಾಯಿ ನೀಡಿ ಈ ಕಾರುಗಳನ್ನ ಬುಕ್ ಮಾಡಿದ್ದಾರೆ. ಇದು ಮಹೀಂದ್ರ ಮೇಲೆ ಜನರಿಗಿರೋ ಕ್ರೇಜ್ ಅನ್ನ ಮತ್ತೊಮ್ಮೆ ಸಾಬೀತು ಮಾಡಿದೆ. X U V seven X O legend X U V seven double ಓನ ಹೊಸ ಅವತಾರ. ಸ್ನೇಹಿತರೆ, ಸೂಪರ್ ಹಿಟ್ ಆಗಿದ್ದ X U V seven double O ಕಾರಿನ ಉತ್ತರಾಧಿಕಾರಿಯಾಗಿ ಈ ಹೊಸ X U V seven X O ಬಂದಿದೆ. ಇದರ ಆರಂಭಿಕ ಬೆಲೆ ಹದಿಮೂರು ಲಕ್ಷದ ಅರವತ್ತಾರು ಸಾವಿರ ರೂಪಾಯಿ ಇದ್ರೆ, ಟಾಪ್ ಎಂಡ್ ಮಾಡೆಲ್ ಬೆಲೆ ಇಪ್ಪತ್ನಾಲ್ಕು ಲಕ್ಷದ ತೊಂಬತ್ತೆರಡು ಸಾವಿರ ರೂಪಾಯಿವರೆಗೂ ಇದೆ. ಹೇಗಿದೆ ಲುಕ್ ಮತ್ತು ಫೀಚರ್ಸ್? ನೋಡೋಕೆ ಇದು ಸಖತ್ ಅಗ್ರೆಸಿವ್ ಆಗಿದೆ. ಮುಂಭಾಗದಲ್ಲಿ ಶಾರ್ಪ್ ಆದ ಹೊಸ ಗ್ರಿಲ್, ಬೂಮ್ರಾಂಗ್ ಸ್ಟೈಲ್ನ ಎಲ್ಇಡಿ ಲೈಟ್ಸ್ ಮತ್ತು ದೊಡ್ಡದಾದ ಹತ್ತೊಂಬತ್ತು ಇಂಚಿನ ಅಲಾಯ್ ವೀಲ್ಸ್ ಕಾರ್ಗೆ ಒಂದು ರಾಯಲ್ ಲುಕ್ ಕೊಡ್ತಾ ಇದೆ. ಇನ್ನು ಒಳಗೆ ಕೂತ್ರೆ ನೀವು ಫಿದಾ ಆಗೋದು ಗ್ಯಾರಂಟಿ. ಯಾಕಂದ್ರೆ ಡ್ಯಾಶ್ ಬೋರ್ಡ್ ಮೇಲೆ ಬರೋಬ್ಬರಿ ಮೂರು ಸ್ಕ್ರೀನ್ಗಳಿವೆ. ಪ್ರತಿಯೊಂದು ಹನ್ನೆರಡು ಪಾಯಿಂಟ್ ಮೂರು ಇಂಚಿನ ದೊಡ್ಡ ಸ್ಕ್ರೀನ್ಗಳು. ಜೊತೆಗೆ ಬಾಸ್ ಮೋಡ್ ಇರೋ ವೆಂಟಿಲೇಟೆಡ್ ಸೀಟ್ಸ್, ಡಾಲ್ಬಿ ಅಟ್ಮಾಸ್ ಸಪೋರ್ಟ್ ಇರೋ ಹದಿನಾರು ಸ್ಪೀಕರ್ನ ಹರ್ಮನ್ ಕಾರ್ಡನ್ ಆಡಿಯೋ ಸಿಸ್ಟಮ್ ಇದೆ. ಸುರಕ್ಷತೆಗಾಗಿ ಲೆವೆಲ್ ಟು ಅಡಾಸ್ ಟೆಕ್ನಾಲಜಿ ಮತ್ತು ಫೈವ್ ಫೋರ್ಟಿ ಡಿಗ್ರಿ ಕ್ಯಾಮರಾ ಕೂಡ ಇದೆ. ಇದು ಪೆಟ್ರೋಲ್ ಮತ್ತು ಡೀಸೆಲ್ ಎರಡರಲ್ಲೂ ಲಭ್ಯ. Two litre turbo petrol engine two naught three horse power ನೀಡಿದ್ರೆ, ಒನ್ ಏಯ್ಟಿ ಫೈವ್ ಹಾರ್ಸ್ ಪವರ್ನ two point two litre diesel engine manual ಮತ್ತು ಆಟೋಮ್ಯಾಟಿಕ್ ಎರಡು ಆಯ್ಕೆಗಳಲ್ಲಿ ಲಭ್ಯ ಇದೆ. X E V nine S ಭವಿಷ್ಯದ ಎಲೆಕ್ಟ್ರಿಕ್ ಕಾರು ಬಿಡುಗಡೆ ಮಾಡಿದ ಮಹೀಂದ್ರಾ. ಇನ್ನು ಎಲೆಕ್ಟ್ರಿಕ್ ಕಾರು ಬೇಕು ಅನ್ನೋರಿಗೆ Mahindra X E V nine S ಪರಿಚಯಿಸಿದೆ. ಇದು ಮೂರು ಸಾಲಿನ ಸೀಟಿರೋ ದೊಡ್ಡ ಎಲೆಕ್ಟ್ರಿಕ್ ಎಸ್ಯುವಿ. ಇದರ ಬೆಲೆ ಹತ್ತೊಂಬತ್ತು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿಯಿಂದ ಶುರುವಾಗಿ ಇಪ್ಪತ್ತೊಂಬತ್ತು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿವರೆಗೂ ಇದೆ. ಎಷ್ಟಿದೆ ಮೈಲೇಜ್? ಸ್ನೇಹಿತರೆ, ಇದರಲ್ಲಿ ಮೂರು ಬ್ಯಾಟರಿ ಆಪ್ಷನ್ ಇದೆ. ಐವತ್ತೊಂಬತ್ತು ಕಿಲೋವ್ಯಾಟ್, ಎಪ್ಪತ್ತು ಕಿಲೋವ್ಯಾಟ್ ಮತ್ತು ಎಪ್ಪತ್ತೊಂಬತ್ತು ಕಿಲೋವ್ಯಾಟ್. ಒಮ್ಮೆ ಫುಲ್ ಚಾರ್ಜ್ ಮಾಡಿದ್ರೆ ಬರೋಬ್ಬರಿ ಆರ್ನೂರ ಎಪ್ಪತ್ತೊಂಬತ್ತು ಕಿಲೋಮೀಟರ್ ದೂರ ಓಡುತ್ತೆ ಅಂತ ಕಂಪನಿ ಹೇಳಿದೆ. ಸದ್ಯಕ್ಕೆ ಮಾರ್ಕೆಟ್ನಲ್ಲಿ ಈ ರೇಂಜ್ನಲ್ಲಿ ಇದಕ್ಕೆ ನೇರ ಪ್ರತಿಸ್ಪರ್ಧಿಗಳೇ ಇಲ್ಲ. ಇನ್ನು ಮೂರು ಸಾಲಿನ ಸೀಟರ್ ಎಸ್ಯುವಿಗಳು ಈ ರೇಂಜ್ನಲ್ಲಿ ಇಲ್ಲ. ಹೀಗಾಗಿ ಸದ್ಯಕ್ಕೆ ಮಹೀಂದ್ರಾ ಓಟಕ್ಕೆ ಸಾಟಿ ಇಲ್ಲ ಅನ್ಬಹುದು. ಯಾವಾಗ ಸಿಗಲಿವೆ ಈ ಕಾರ್ಗಳು? X U V seven X O ಕಾರಿನ ಡೆಲಿವರಿ ಜನವರಿ ಹದಿನಾಲ್ಕರಂದೇ ಆರಂಭ ಆಗಿದೆ. ಕಂಪನಿ ಕೆಲವೊಂದು ಮಾಡೆಲ್ಗಳ ಡೆಲಿವರಿ ಶುರು ಮಾಡಿದೆ. ಉಳಿದ ಮಾಡೆಲ್ಗಳು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಿಗಲಿವೆ. ಇನ್ನು electric X U V nine S ಕಾರಿನ ಡೆಲಿವರಿ ಜನವರಿ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರ ಗಣರಾಜ್ಯೋತ್ಸವ ವಾರದಲ್ಲಿ ಶುರುವಾಗಲಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಇಪ್ಪತ್ತು ಸಾವಿರದ ಐನೂರು ಕೋಟಿ ರೂಪಾಯಿ ಬಿಸ್ನೆಸ್ ಅಂದ್ರೆ ಸಾಮಾನ್ಯ ವಿಷಯ ಅಲ್ಲ. ಮಹೀಂದ್ರ ಮತ್ತೊಮ್ಮೆ ತಾನು ಎಸ್ಯುವಿಗಳ ರಾಜ ಅನ್ನೋದನ್ನ ಪ್ರೂವ್ ಮಾಡಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ನೀವು ಪವರ್ಫುಲ್ ಆದ diesel petrol X U V seven X O ತಗೋತೀರಾ ಅಥವಾ ಫ್ಯೂಚರಿಸ್ಟಿಕ್ ಆದ electric S E V nine S ಇಷ್ಟಪಡ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅಪ್ಡೇಟ್ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.